ಹಿಂದೂ ಮಹಾಗಣಪತಿ ಬಜರಂಗದಳ ಮತ್ತೆ ಈ ವಿಶ್ವ ಹಿಂದೂ ಪರಿಷತ್ತಿನ ಎಲ್ಲ ಕಾರ್ಯಕರ್ತರ ಪರಿಶ್ರಮದಿಂದ ಒಂದು ವಿಜೃಂಭಣೆಯ ವಿಸರ್ಜನೆ ಆಗ್ತಾ ಇದೆ. ಇವತ್ತು ಏನು ಇವತ್ತು ಕುಣಿಗಲ್ ನಗರದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಆಗಿ ಎಲ್ಲ ಸಮಸ್ತ ಹಿಂದೂಗಳಲ್ಲಿ ಭಕ್ತಿಯನ್ನ ಶಕ್ತಿಯನ್ನ ಹೆಚ್ಚಿಸುವಂತ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ.
ಬಜರಂಗ ದಳದ ವತಿಯಿಂದ ಏನು ಗಣೇಶನ ಪ್ರತಿಷ್ಠಾಪನೆ ಮಾಡಿ ಮತ್ತು ವಿಸರ್ಜನೆ ಕಾರ್ಯಕ್ರಮವನ್ನ ಹಿಂದೂ ಬಾಂಧವರು ಮತ್ತೆ ನಮ್ಮ ಸಮಸ್ತ ಕುಣಿಗಲ್ ತಾಲೂಕಿನ ನಾಗರಿಕ ಬಂಧುಗಳು ಅದ್ದೂರಿಯಾಗಿ ಉತ್ಸವ ಮಾಡಿ ಇವತ್ತು ವಿಸರ್ಜನೆ ಮಾಡೋ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಶಾಂತಿಯುತವಾಗಿ ಎಲ್ಲ ಕಾರ್ಯಕ್ರಮ ಜರುಗ್ತಾ ಇದೆ. ವಿಘ್ನೇಶ್ವರ ಸಕಲರಿಗೂ ಒಳ್ಳೇದು ಮಾಡ್ಲಿ.
ಕುಣಿಗಲ್ ತಾಲೂಕಲ್ಲಿ ಇವತ್ತು ಹಿಂದೂ ಮಹಾಗಣಪತಿಯ ವಿಶೇಷವಾಗಿ ವಿಸರ್ಜನಾ ಕಾರ್ಯಕ್ರಮವನ್ನು ಪ್ರತಿಯೊಬ್ಬ ನಾಗರಿಕ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಲು ಮಾಡಿರೋಂಥ ಹಿನ್ನೆಲೆಯಲ್ಲಿ ಬಹಳಷ್ಟು ಅದ್ಧೂರಿಯಾಗಿ ನಡೀತಾ ಇದೆ.
ಏನು ಹಿಂದೂ ಮಹಾಗಣಪತಿಯ ಒಂದು ಪ್ರತೀತಿ, ಕೃತಿ ಮತ್ತು ಸಂಸ್ಕಾರದಲ್ಲಿ ಭಾರತ ದೇಶದಲ್ಲಿ ಗಣಪತಿಯ ಬಗ್ಗೆ ಅತೀವಾದಂಥ ಜನರ ಒಂದು ಭಾವೈಕತೆ ಮತ್ತು ಒಂದು ಗೌರವ ಸಲ್ಲಿಸುವಂಥ ಒಂದು ವಿಸರ್ಜನಾ ಕಾರ್ಯಕ್ರಮದಲ್ಲಿ ನಾವೆಲ್ಲ ತೊಡಗಿಸ್ಕೊಂಡು ಇವತ್ತು ಗಣಪನ ವಿಸರ್ಜನಾ ಭಕ್ತಾದಿಗಳು ಸೇರ್ಕೊಂಡಿದ್ದೇವೆ. ಒಂದು ದೊಡ್ಡ ಮಹಾಗಣಪತಿನ ಇಟ್ಕೊಂಡು ಹೋಗ್ತಾ ಇರೋಂಥದ್ದೇ ಒಂದು ಸಂತೋಷದ ವಿಚಾರ.